ಆತ ಚಿನ್ನಿ ಸಾನ ಸಾನಾತ. ಇಲ್ಲಿ ಅರ್ವಿನ ಹೊಲಕ್ಕೆ ಹೋಗುಂಬಾ ಅನ್ನ ಇಲ್ಲ ಅಲ್ಲಿ ಮಕ್ಕೊಂಡಲ್ಲ ಆನ್ ಆಗತ್ತನ. ಎದ್ದ ಕುಂತೀವ ಇಲ್ಲೇ. ಅಬೇ ನೋಡಿಲ್ ಹೊಲಕ್ಕೆ ಹೋಗುಂಬಾ ಅನ್ನ ನೋಡಿ ಇಲ್ಲಿ ಎದ್ದ ಕುಂತ ನೀವ.
ಯಾರು ಹೊಲಕ್ಕೆ ಹೋಗ್ತಾರ ಈಗ?
ಇಲ್ಲಿ ಇಲ್ಲಿ ಅರ್ವಿನ
ಹೊಲಕ್ಕೆ ಯಾರು ಹೋಗ್ತಾರ ಈಗ?
ಅಲ್ಲಿ ಬೋಳಪ್ಪ ಹಂಗ.
ಅವ್ರ ರಾಮನ ದೋಸ್ತ.
ಯಾರ ಗಂಟೆಕ್ಕನ ಹೊಲಕ್ಕ
ಅವನೇನು ಮಾಡಕತ್ತಿಲ್ಲ ಡ್ರೆಸ್ ನೀನು?
ಗಳಿಗೆ ತಗೊಂಡ್ ಹೋಗ್ರಿ.
ಈಗಿನ ಕರ್ಕೊಂಡು ಹೋಗು.
ಆಶಂತ ಕಾಲ್ ನೋಡುವ ಎಲ್ಲಿಟ್ಟ
ಮಕ್ಕೊಂಡಿದ್ದೆ ಬರ್ರಿ.
ಬಾಳ್ಗಿ ಮ್ಯಾಗ ಇಡ್ಬೇಕಿಲ್ಲ.
ನೀರು ಕುಡಿ ಕುಡಿ.
ಒಂದು ಒಂದು ಕಾಲು ಅಟ್ಟದಾಗ ಒಂದು ಕಾಲು ಮಳ್ಗಿ ಮ್ಯಾಗ ಇಡ್ಬೇಕಿತ್ತು.
ಮುಖ ಬಾಯಿಲೆ.
ಏನು
ಒಂದದ್ ಬಿಡು, ಅದು ಬಿಡಕ ನಿಂದು ಹೆಗಲ ಮೇಲೆ ಐತೆ ಅದು ಬಿಡು.
ಎಲ್ಲಿ ಡ್ರೆಸ್ ಎಂತ ತೊಗೊಂಡಿ?
ನೀರ್ ಕುಡಿ.
ಅರ್ಬಿ ಇಡ್ಬೇಕು.
ನಿಮ್ಮಂತವಲ್ಲ.
ಬಿಚ್ಚಿ ತೋರ್ಸ್.
ಸಿಂಬಿ ಮಾಡ್ಕೊಂಡ್ ಅದ್ರ ಬುಡ್ಕಿಡು.
ನೀರ್ ಕೊಡ.
ಮೆಟರ್ನಿಟಿ ಡ್ರೆಸ್ ಇವು, ಮೊದಲ ಡ್ರೆಸ್.
ಮಮ್ಮಿ,
ಹಾಂ
ಇದು ಉಪ್ಪು ತರಕ್ ತಂದಿಲ್ವಾ?
ಹಾಂ ಹಂಗೈತ್ರ ಪೂಜೆಕ.
ಹಾ,
ಏನು ಏನು
ಇದನ್ನ ಉಪ್ಪು ಇದ ಉಪ್ಪು ಉಪ್ಪು
ಉಪ್ಪಿನಕಾಯಿ
ಮೀಶೋದಾಗ ತೊಗೊಂಡಾಳ ನೋಡ್ರಿ ತಂಗಿ ಡ್ರೆಸ್.
ತಂದಾರ ತಂದಾಳ ಮಮ್ಮಿ.
ಸೈಡ್ ಕಟ್ ಐತೆನೇ ಏನು?
ಆದ್ರಬ್ಬ ಇದ್ರಾಗ ಐತ್ ನೋಡು ಸಣ್ಣದ, ಅದ್ರಾಗ ಹಾಕಿದ್ರ ಹಾಕ.
ಸೈಡ್ ಕಟ್ ಇಲ್ಲ. ಎಷ್ಟು ರೂಪಾಯಿ ಇದು?
ಇರ್ಲಿ ಬಿಡು. ಅಲ್ಲ,
ಎಷ್ಟು?
ನೀಟ
ಎದಕ್ಕೊಂದು ತಳಾಕ್ ತಗೊಂಡ್ ಮುಂದ ಮ್ಯಾಗ ತಗೊಂಡ್ ಮುಂದ
ನಾಲ್ಕುನೂರ ನಲ್ವತ್ನಾಲ್ಕು.
ಇವಾಗ ಕುಡು.
ಬಿತ್ತಂದ್ರ
ನಾಲ್ಕುನೂರ ನಲ್ವತ್ನಾಲ್ಕು.
ಅದ್ರಾಗ ಹಾಕೋದು
ಕ್ವಾಲಿಟಿ ಪರವಾಗಿಲ್ಲ
ಅವ್ರು ಇಷ್ಟು ಹತ್ರ ಇಷ್ಟು ಹತ್ರ ಐತಿ.
ನೋಡ್ರಿ. ಇದೊಂದು ಸ್ವಲ್ಪ ಅಷ್ಟೇ ಸ್ವಲ್ಪ ಡಿಸೈನ್ ಐತೆ ನೋಡ್ರಿ, ಡಿಫ್ರೆಂಟ್ ಚಂದ ಐತೆ ಅದು.
ಇದು ಅಂತದ
ಹೋಗಿ
ಅದು ಅಂತದ ಐತಾ ಅದು ನಿಂತು.
ಇಲ್ಲ ಏನಿಲ್ಲ.
ನೋಡ್ರಿ ಫ್ರೆಂಡ್ಸ್, ಇದೊಂದು ಕಲರ್ ತೊಗೊಂಡಾಳ. ಮೆಹಂದಿ ಕಲರ್ ಅಲ್ಲ ಇದು. ಒಂದು ಮೆಹಂದಿ ಕಲರು, ಒಂದು ಬೇಬಿ ಪಿಂಕ್ ಕಲರ್ ತೊಗೊಂಡಾಳ. ಎರಡು ಬೇಸ್ ಅದಾವ.
ಏ ಪರ
ಅದ್ರ ಹೊಲಸು ಕಪ್ಪಿಸ್ಕೊಂತಾಳ. ಹಾಂ ಬಂದೆ.
ಪರ ಬಾಯ್.
ಹ್ಞೂ ಕಾಲರ್ ಐತಲ್ಲ, ಅದೊಂದು ಸ್ವಲ್ಪ ಡಿಫ್ರೆಂಟ್ ಇದ್ರೊಳಗೆ.
ಹ್ಮ್
ನಾಳೆ ಅದು ಬಣ್ಣ ಆಡೋದೈತಿ.
ಹ್ಞೂ ಹೋದ ವರ್ಷ ಆಡಿವಲ್ಲ, ಹೋದ ವರ್ಷ ಯಾವ ವರ್ಷ?
ನಿಮ್ಮ ಅಜ್ಜಿಗೆ ಟಚ್ಚ, ನಿಮ್ಮ ಮಮ್ಮಿಗೆ ಟಚ್ಚು. ಹೋದರ್ಸ.
ಅಚ್ಚಿ ಅಚ್ಚಿ ವರ್ಷ.
ಹೋದ ವರ್ಷ ಅಲ್ಲೇ ಇದ್ಲ. ಅಯ್ಯೋ ಏ ನಮ್ಮ ಮಮ್ಮಿ ಆಡಿಲ್ಲರೋ, ಏನು ಮಮ್ಮಿ ಬಣ್ಣ ಹಚ್ಚಿಲ್ಲ ಅವರು.
ನಾವು ತರುಣ್ಯಾಗ ಎಷ್ಟು ಬಣ್ಣ ನಮ್ಮೂರಾಗ ಏಳು ಮಜಲು ಬರ್ತಾವು.
ಹ್ಞೂ ಆಡಿನ ಅಲ್ಲಿ.
ಇಲ್ಲವ, ನಾವು ಅಡೇ ಇಲ್ಲ,
ಹ್ಞೂ ಹೋದ ವರ್ಷ ಆಡಿದ್ದೆ ಅಮ್ಮ, ಅಂತೂ ಬಣ್ಣ ಹಚ್ಕೊಂಡಿ.
ನಾವು ಅಡೇ ಇಲ್ಲ.
ಹ್ಞೂ, ಬಣ್ಣ ಹಚ್ಕೊಂಡ್
ಅಜ್ಜಿ, ನಂಗ ಪಿಸ್ತೂಲ್ ಬೇಕು.
ಆಯಿ ಕೆತ್ಕೊಂಡಳ, ನೀ ಹಚ್ಕೊಂಡಿದಿ, ನೀ ಹಚ್ಕೊಂಡಿದಿ.
ಅಜ್ಜಿ, ನಂಗೆ ಪಿಚ್ಗಾರಿ ಬೇಕು, ನಂಗ ಉಬ್ಬು ಬೇಕು.
ಆತ.
ಹ್ಞೂ ಇದು ಬೆಳಗಾವ್ ಪಿಚ್ಕಾರಿ ಹುಬ್ಬು ತಂದು ಕೊಟ್ಬಿಡ್ತಾರ ನಿನಗೆ.
ಉಬ್ಬುಲಿ ನೀರ ಬಾಯಾಗ ನೀರ್.
ಹಿಂಗತೆ ಪುಟ್ಟ ನೀರು ಹಾಕಿ ಒಟ್ಟು ಡಮಕ್ ಗಣಸ್ ಹೋಗಿರ್ತಾರ.
ಹ್ಞೂ ಇಲ್ಲಿ ಈ ಅಜ್ಜಿ ಅದಾಳ, ಆ ಅಜ್ಜಿ ಅದಾಳ, ಇಬ್ರಿಗೂ ಹಿಂಗೆ ಒಟ್ಟು ಬಳಿರಿ
ಹ್ಮ್ ಹಚ್ಚಿ ಈಗ ಹಿಂಗ ಹಚ್ಚಿ ಗಾಡಿಗೆ ಹಚ್ಚಿ ಬಿಡ್ರಿ, ನಿಮ್ ದೊಡ್ಡಪ್ಪ ತನ.
ಬೈದು ಬಿಡ್ತಾರ.
ಹ್ಮ್ ಹಾಂ ಹಾಂ.
ಆಚಿಗೆ ಹತ್ರಿ ಗಾಡಿಗೆ ಇರ್ತೀನಿ, ಅವ್ರ ಹತ್ತಿರ ನೋಡಕ್ಕೆ ಹ್ಞೂ.
ಬೈಸ್ಕೋ ಅಪ್ಪಾಜಿ ಕೈಲಿ.
ನಾಲಿಗೆ ಆಡ್ತೀವಿ.
ಇದನ್ನ ಫಸ್ಟ್ ಟೈಮ್.
ಬಾಯ್.
ಇವನು ಹಲ್ಲು ಮುಂದೆ ಬರ್ತಾವ ನಾವೇ.
ತುಟಿ ಉಬ್ಬಿರಬಾರ್ದು.
ಉಬ್ಬೈತೆ ಅದು ಮ್ಯಾಗಿದ್ದು ಒಸಿಡೈತೆ ಅಲ್ಗ ನೋಡಿಲ್ಲ.
ಹಿಂಗೆ ಮಾಡಿದ, ಹಿಂಗೆ ಹಿಂಗೆ ಮಾಡೋದು.
ಹಂಗ ಹಿಂಗೆ ಹಿಂಗೆ ಗೊತ್ತಕೋರ್ವಿ ನಿಂಗೆ.
ಹಿಂಗೆ. ಹ್ಞೂ ಹ್ಞೂ
ಅಜ್ಜಿನ ತಲಗಿನೂ ನೋಡ. ಅಮ್ಮಿ, ನಾನು ಏನ್ ಆಟೇನ್ ಕೆಟ್ಟಿಲ್ಲ.
ಹ್ಞೂ ನೋಡಲ್ಲಿ.
ತಳಗಿನ ನೋಡ್ವೆ ಯಾವ ಹೆಂಗೆ ಬಂದ ಚಂದನ
ನೋಡಲ್ಲ.
ಅಮ್ಮಿ, ನಾನು ಏನ್
ಬಂದಿಲ್ಲ ಹಲ್ಲು ಇವನು.
ಈಗ ಹಿಂಗೆ ಒತ್ತಕೊಂತ ಕುಂತ್ರ ಒಂದು ತಟ್ ಮುಂದಕ್ಕೆ ಬರ್ಲವು, ಹಿಂಗೆ ಒತ್ತಕೊಂತ ಕುಂತ್ರ.
ಕೆಟ್ಟಿಲ್ಲ. ಇಲ್ಲಿ ನೋಡಿ, ನಾನು ಏನ್ ಕೆಟ್ಟಿಲ್ಲ.
ಹ್ಞೂ
ಇವು ಅಡ್ಡ ಹಲ ಕೆಟ್ಟಾವ ನೋಡಿ.
ನನ್ನ ಹಲ್ಲು ಇಷ್ಟು ಚಂದ ಅದ ಅಲ್ಲ, ಈ ಹಲ್ಲು ಒಳಗೆ ಬಂದಿದ್ದು, ಮುಂದಲ್ ಹಲ್ಲು ಇನ್ನೂ ಬಿದ್ದಿದ್ದಿಲ್ಲ. ಈ ಹಲ್ಲನ ಒಳಗೆ ಬಂದವು, ಮುಂದಲ್ ಹಲ್ಲು ಬಿದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಮುಂದಲ್ ಹಲ್ಲು ಬಿದ್ದಿಂದ ಈ ಹಲ್ಲು ಹಿಂದಕ್ಕೆ ಸರ್ಕೊಂತ ಬಂದವು ಇಲ್ಲಿಗೆ ಬಂದು.
ಹಾಂ, ನೀಟಾಗ್ಯಾವಲ್ಲ ಮತ್ತೆ.
ಹ್ಞೂ.
ಇವರು ಅಕ್ಕವೇ ಮಾಡ್ತಾವೆ ಮುಂದೆ.
ಅದು ಮುಂದೆ ಹಿಂದಲ್ ಹಲ್ಲು ಬೀಳುದ ನಾನು ಅದು ಬಂದಿದ್ದ ಅದು ಒಳಗೆ ಬಂದೈತಿ.
ಯಾವುದು ಎಲ್ಲರೂ ನಾ ಮಾಡು ಅದ.
ನೋಡಿ ಫ್ರೆಂಡ್ಸ್, ನಮ್
ಹ್ಞೂ
ಅದು ಬಂದಿದ್ದು ಇಲ್ಲದ ಇದಲ್ಲ, ಇವು ಮುಂದಲ್ ಬೀಳಾರ್ದ ಹಿಂದೆ ಬಂದೈತಿ.
ಹ್ಞೂ ಅದು ಬೀಳುದು. ಹ್ಞೂ
ಬಿ ಬಿದ್ದ ಜಾಗದಾಗ ಬರ್ತಾವಲ್ವ ಹಲ್ಲು, ಎಲ್ಲಿ ಯಾವ ಹಲ್ಲು ಬಿದ್ದಿರ್ತ ಅಲ್ಲೇ ಹುಟ್ಟಿ ಬರ್ತಿಲ್ಲ.
ಹ್ಞೂ ಹ್ಞೂ.
ಇವನ್ ಬೀಳೋಕ್ಕಿಂತ ಮೊದ್ಲ ಹಿಂದೆ ಹುಟ್ಟೈತಿ.
ಆ ನಾಲಿಗೆ ಆಡಿಸ್ಬಾರ್ದು.
ನಾಲ್ಗೆ ಆಡಿಸ್ತಾರೆ ಇವರು ಬಿಡು.
ಚಿನ್ನಿ ಚಿನ್ನಿ ಮಾತಾಡಿಸ್ತಿಲ್ಲ, ಹಂಗತೆ ಮಾತಾಡಿಸಿ ನಾಳೆಗೆ ಆಟ ಆಡಿಸ್ತಾರ ಇವರು ಅಂತ ಬರ್ತೈತಿ.
ಹ್ಞೂ ಹ್ಞೂ.
ಉಚ್ಚಿ ವಾಸ ಹೆಂಗ್ ಬರ್ತೈತಿ?
ಆಕೆನೂ ಯಾವ ಯಾವಾಗ ಬಂದೇನ ಅಂತಾಳ.
ಉಚ್ಚಿ ವಾಸ ಹೆಂಗ್ ಬರ್ತೈತಿ?
ಅಲ್ಲತ್ತದ ಗಂಡಾಕರ ಹುಚ್ಚಿ ಒದಿಲ್ಲ ಇದು. ಅಲ್ಲತ್ತದ ಗುಂಡಾಕ.
ಹುಚ್ಚಿ ವೇದ.
ಅಲ್ಲಿ ಮಾಡ್ತದ ಚಿನ್ನಮ್ಮಾರ.
ಬಾ ಚಿನ್ನಿ,
ಆ ಗಾಡಿ ಕುಂದ್ರ ಬಂದೆ.
ಚಿನ್ನಿ ಬಾರ ಬಾ ಯಾವ ನನ್ನ ಕಡೆ ಚಿನ್ನಿ.
ಇಲ್ಲಿ ಹಾಸಿಗಿಲ್ಲ, ಇಲ್ಲಿ ಇದಕ್ಕೆ ಬೆನ್ನು ಕೊಟ್ಟನೆ. ಬಾ ಚಿನ್ನಕ್ಕ. ಚಿನ್ನ ಚಿನ್ನ
ಅದನ್ನ
ಎಲ್ಲಿ ನೋಡಕತ್ತಾಳ?
ಇಲ್ಲ ನೋಡಲ್ಲಿ ಮಮ್ಮಿ.
ಚಿನ್ನಿ ಚಿನ್ನಿ ಚಿನ್ನಿ.
ಅಲ್ಲಿ ಮಾತಾಡ್ತದ.
ಹ್ಞೂ ನೋಡಿಲ್ಲ ಫೋನ್.
ಹ್ಞೂ.
ಹೋಗು.
ಹ್ಞೂ ಫೋನ್ ನೋಡ್ತೀರಿ? ಮೆಟ್ಲ ಮೆಟ್ಲ ತಕೊಂಟ್ಲ ಬಿ ಫೋನ್ ಬಿಟ್ಟು
ಓಯ್ ಚಿನಿ
ನೋಡಿ.
ಮಗನ ಹತ್ಲಿ.
ಚಿನಿ,
ಅಯ್ಯೋ ಹಿಂದಿರ್ಬೇಕಾಕಿನಿಂದ.
ಹಿಂದಿರ್ಬೇಕು.
ಏನ್ ಮಾಡ್ತೀರಿ? ಅಕ್ಕೆ ನಾ
ಹೂವ ಮೆಟ್ಲ ಹತ್ತಿದ್ದು ಗುಂಡವ. ದಿನಕ್ಕೆ ಏಸ್ ಬರತ್ತಾನ ಬೇಕಿ ಬಿಟ್ರ.
ಏನವ ಯಾ ಒಂಬತ್ತರಾಗಿದ್ದಾಗ ಹತ್ತಾಳ, ಇನ್ನ ಒಂಬತ್ತರಾಗ ಇದ್ದಿದ್ದಿಲ್ಲಲ್ಲ ಒಂದನೇ ತಾರೀಕಿನ.
ಹ್ಞೂ ಎಂಟ್ ಎಂಟ್ರಾಗಿದ್ದಾಗ ಎಂಟ್ರಾಗಿದ್ದಾಗ ಯವ್ವ ಮತ್ತೆ ಹಿಂತಿರುಗಿ ನೋಡ್ತಾಳ ಅದರೋ ಇಲ್ಲ ಅಂತೇಳಿ.
ಹ್ಞೂ. ಅಲ್ಲಿ ಅದಾನ ಇಲ್ಲ ಅಂತ ಹಿಂಗೆ ನೋಡ್ತಾಳ.
ಹ್ಞೂ ಹ್ಞೂ ಇಲ್ಲ ಅದಿವ ಹತ್ತು. ಹ್ಞೂ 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 ಕಾಲು ಎತ್ತಿಟ್ಟು
ಮಗನ ಕೆಬ್ಬಕ್ಕೆ ರೊಟ್ಟಿ ಮಾಡಕು ಇಲ್ಲದ ಬಿಡು.
ಒಬ್ಬಾಕೆ ಬಿಡೋದ ಇಲ್ಲಲ್ಲ.
ಈ ಸಾರು ಅದಾವು.
ಹ್ಞೂ
ಹ್ಞೂ ಹತ್ತಿಲ್ಲ. ಹ್ಞೂ ಹ್ಞೂ ಹತ್ತು.
ಹ್ಞೂ
ಇದೊಂದು ಮೆಟ್ಲು ಎತ್ತರ ಐತೆ, ಹತ್ತಕ್ಕೆ ಬರ್ಲಿಕ್ಕೆ ಈಗ ಅಲ್ಲಿ.
ಅದೊಂದು ಇದೊಂದು ಎತ್ತರ ಐತಿ ಇಲ್ಲಿ.
ಹ್ಞೂ
ಇದನ್ನ ಹತ್ತಿದ್ಲಿಕ್ಕಿ.
ಹ್ಞೂ, ಇದು ಎತ್ತರ ಐತಿ.
ಹ್ಞೂ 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 ಹತ್ತು. ಊ ಹ್ಞೂ ಎತ್ತಿ ಹಿಡ್ಕಲ್ಲ. ಹಾಂ ಹ್ಞೂ ಎಲ್ಲಿ ನೋಡಿದಿ?
ಹ್ಞೂ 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 ಇಟ್ಲೋಡು. ಇಲ್ಲೇ.
ಹ್ಞೂ ಎಲ್ಲಿ ಮುಕ್ಕೊಂದ ನಿಮ್ಮ ಮಮ್ಮಿ?
ಸೀದಾ ಅವ್ರ ಮಮ್ಮಿ ಅಂತೇಳಿ ಹೊಕ್ಕಾಳೇನ್ರ, ನೀ ಏನೋ ಮಾಡ್ದ. ಅವ್ರ ಅವ್ರ ಮಮ್ಮಿ ಕಾಣುವಲ್ಲಿಂದ.
ಹ್ಞೂ ಹ್ಞೂ
ಆಕಿ ಕುರ್ಚಿದ ಮೇಲೆ ಅದ.
ಹೌದು, ಹ್ಞೂ, ಕುರ್ಚಿ ಮೇಲೆ ಮಕ್ಕೊಂದ.
ಕುರ್ಚಿದ ಮೇಲೆ.
ಹ್ಞೂ ಹ್ಞೂ ಹತ್ತು. ಅದು ಒಂದ ಮೆಟ್ಲು ಹತ್ತಲಿಲ್ವೇ, ಅದಕ್ಕೊಂದು ಸಪೋರ್ಟ್ ಕೊಟ್ಟು ಸ್ವಲ್ಪ ಹತ್ತಿಲ್ಲ.
ಹ್ಞೂ.
ಹ್ಞೂ ಹ್ಞೂ ಹತ್ತು ಅಯ್ಯವ್ವ. ಹ್ಞೂ
ಮಮ್ಮಿ ಸಣ್ಣದೈತಿ ಅದು.
ಸಾಂದೈತೆ ಅದು. ಫೋನ್ ಆಡ್ತೀರಿ? ಹಾಂ ಹತ್ರಿ. ಹ್ಞೂ ಹತ್ತಿಲ್ಲ, ಇನ್ನೊಂದೈತಿ.
ಎರಡು ಅದಾವ.
ಹ್ಞೂ ಗಡಿ ಹತ್ತಿಲ್ಲೋ.
ಮಮ್ಮಿ ಸುಮ್ಮನೆ ಹೋಗಿ ಇಲ್ಲ.
ಅವರು ಎಲ್ಲದ?
ರಾಟಿ ಮ್ಯಾಗಲ್ಲೇ ಮಕ್ಕೊಂದಾಳ. ಹತ್ತಿ ಬಂದ್ರೇನ?
ಮಮ್ಮಿ ನಿಂದ ವಿಡಿಯೋ ಮಾಡಿ.
ಹ್ಞೂ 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 ಕುರ್ಚಿ ಹಿಡ್ಕೊಂಡು ಎದ್ ನಿಂದಿರ್ತಾವ ನೋಡು ತಡಿ.
ಅವ್ರ ಕುರ್ಚಿ ಮ್ಯಾಗ ಮಕ್ಕೊಂದ.
ಅಲ್ಲೇ ಮಕ್ಕೊಂದಾಳ ರಾಟಿಗೆ ಹಚ್ಚಿ. ಎಲ್ಲ ಬಿಟ್ಟು ಮ್ಯಾಗ ಹತ್ತಾವ ನೋಡು. ನಾವೆಲ್ಲರೂ ಕುಂತೀವಿಲ್ಲ, ಮೆಟ್ಲ ಹತ್ತಕ್ ಬಂದ ನಮ್ಮನ್ ಬಿಟ್ಟು.
ಹ್ಞೂ.
ಅಲ್ಲಿ ಮಮ್ಮಿ ಅದ ಅನ್ಚಿನಿ ನೋಡಲ್ಲಿ, ಮಮ್ಮಿ ಮುಕ್ಕೊಂದ ನೋಡಲ್ಲೇ ರಾಟಿ ಮ್ಯಾಗ.
ಮಮ್ಮಿ ಒಂದು
ಹ್ಞೂ ಹ್ಞೂ ಬಾ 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 ಬಾ. ಅಲ್ಲೇನಾ? ಹ್ಞೂ ನಿಮ್ಮ ಮಮ್ಮಿ ಕಾಣವಳನ್ನ ಅಲ್ಲೇ? ಆ ಚಿನ್ನಿ. ಹ್ಞೂ ಅಲ್ಲಿ ಹೋದ್ರೆ ಈ ಮಳಗಿ ಮೆಟ್ಲ ಹತ್ತಾಳ, ಏನು ಮಾಡ್ತಾಳ?
ಹತ್ತಂಗಿಲ್ಲ ಆಕಿ.
ಭಾಳ ಎತ್ತರದಾವ.
ಹೌದಾ ಚಿನ್ನಿ? ಹೌದಾ? ಅಲ್ಲಕ್ಕೆ ಹಂಗ ನೀವು ಚಿನ್ನಕ್ಕ ಹಾಂ ಪಡ್ಸರಾಗಿದ್ದ ಆಟದ ಮ್ಯಾಗ ಬಂದ್ರಿ.
ಆ ಸಂಧ್ಯಾಗ ಈ ಸಂಧ್ಯಾಗ ಬಿಡಬಾರ್ದಕಿನ್ನ, ಆ ಸಂಧ್ಯಾಗ ಈ ಸಂಧ್ಯಾಗ ಬಿಡಬಾರ್ದಕಿನ್ನ.
ಹ್ಞೂ ಹ್ಞೂ
ಹಿಂದ ಕೈ ಕಟ್ಟಿ ಆ ಆ ಚಿಕ್ಕಮ್ಮ ಬಿಟ್ಟ ಬಿಟ್ಟ ಆ ಕೈ ಹಿಂದ ಹಸ್ರಕ್ ನಿಂತ ನಿಂತಾಳ.
ಹ್ಞೂ ಹಾಂ ಹೌದಾ ಚಿನ್ನಿ?
ಚಂದ.
ನಿಮ್ಮ ಮಮ್ಮಿ ಮಮ್ಮಿ ಕಂಡ್ಲನ? ಹಾಂ
ಹತ್ತಿಸ್ಲೇನ?
ಬೇಡ, ನೋಡೋನ್ ತಡಿ ಏನು ಮಾಡ್ತಾ. ಹ್ಞೂ, ಏನಂತ ಅಕ್ಕ? ಹ್ಞೂ, ಏನ್ ಮಾಡಾಕತ್ತೀರಿ ಇಲ್ಲಿ? ಹಾಂ ಚಿನ್ನಕ್ಕ, ಚಿನ್ನ ಬಂಗಾರಿ, ಓ ಅರೆಗುಂಡಿ, ಬರ್ರಿಲೆ ಬರ್ಲಿ ಬರ್ರಿಲೆ. ಹ್ಞೂ ತಗೊಂತೀರಲ್ಲೇ. ಹಾಂ ಯಾರದ್ರ ನೋಡಲ್ಲಿ? ಹಾಂ ಯಾರದ್ರ? ಹ್ಞೂ, ನಿಮ್ಮ ಮಮ್ಮಿ ಅದ ಅಲ್ಲಿ. ಇವ್ನು ಹತ್ತ ನೋಡೋಣ ತಡಿ. ಹ್ಞೂ ಹ್ಞೂ ಇವು ಮೆಟ್ಲು ಎತ್ತರ ಅದ ಇವು ಒಳಗಿನಕ್ಕಿಂತ. ಹ್ಞೂ ಇಲ್ಲ, ಗಪ್ಪ ಅದ್ ನೋಡು. ಜಿಗರ್ಲು ಚಿನ್ನಿ, ಚಿನ್ನಿ ಜಿಗರ್ಲು ಅಲ್ಲಿ. ಚಿನ್ನಿ ಚಿನ್ನಿ ಜಿಗದ್ರೇನ? ಜಿಗದ್ರೆ ಜಿಗದ್ರಿ? ಜಿಗದ್ರೆ? ಯವ್ವ ಬೀಳ್ತಾಳ ಬೀಳ್ತಾಳ. ಹ್ಮ್ ಹೋದ್ಲು ಹೊರಕ್ಕೆ ಅಗಸಿಗೆ. ಯಾವ ಚಿನ್ನಿ ಹಂಗ ಅಂಬಿಗಲ್ಲಿ ಹೋಗ್ಕೊಂತ ಅಗಸಿ ಕಡೆ ಹೋಗ್ಯಾವ ನೋಡು. ಇಲ್ಲೇನ್ಲೆ ಕೆಂಪಾಗಿರತ್ತಲ್ಲ ಇಲ್ಲಿ.
ಇವನ್ ಹತ್ತಕ್ಕೆ ಪಡ್ಕೋತಾವ ನೋಡಿ ಈಗ. ಹಾಂ ಹ್ಞೂ ಇಡ್ರಿ ಕಾಲು ಇಡ್ರಿ. ಹ್ಞೂ ಇಡ್ರಿ. ಹಾಂ ಹತ್ರಿ. ಹ್ಞೂ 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 ಅಂತಕ್ಕಾಗವಲ್ದ. ಹ್ಞೂ ಹ್ಞೂ ಹತ್ತಕ್ಕಾಗವಲ್ದನು ಚಿನ್ನಿ. ಹಾಂ ಯಾವ ಹತ್ತತ್ತು ಗುದ್ದಾಡಕಂತ. ಹಾಂ ಟೆರೆಸ್ ಮ್ಯಾಗ ಹೋಗು ಮೆಟ್ಲ ಹತ್ತಕ್ಕಾಗವಲ್ದ. ಸಣ್ಣ ಸಣ್ಣ ಇದ್ದಿದ್ರೆ ಹತ್ತಲಿದ್ಲ, ದೊಡ್ಡ ದೊಡ್ಡದ ಇವು, ಅದಕ್ಕೆ ಹತ್ತಕ್ಕಾಗವಲ್ದ ಕೊಂಡೋಗ. ಕರಿಲೆ ಕರಿ
ಮನ್ವಿತಾ, ಹ್ಮ್ ಬಾ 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 ಬಾ.
ನೋಡಲ್ಗ. ವಾಹ್ ವಾಹ್ ಕಾಲಿಟ್ಲ. ಹ್ಞೂ ಹ್ಞೂ ಆಯ್ತು, ಇದೊಂದು ಕಾಲು ಎತ್ತಿಡ್ರಿ ಮ್ಯಾಕೆ. ಹ್ಞೂ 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 ಮತ್ತೆ ಒಳಗಿಟ್ಲ. ಹ್ಞೂ ಹ್ಞೂ ಗೋಡೆ ತಲೆಗತ್ತೈತಿ. ಯವ್ವ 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 ಎಲ್ಲ ಹೋಗಿತ್ತಾಳ. ಅಲ್ಲೊಂದೇನೋ ಬಿದ್ದೈತಿ ಹೂವೇನ ಅಂತ ಕೊಂಟಾಳ ಈಗ. ಹತ್ತಿದಳು, ಹತ್ತಿಲ್ಲ ಹತ್ತಿಲ್ಲ. ಓ ಹತ್ತಕ್ಕಾಗವಲ್ದ ಹತ್ತಕ್ಕಾಗವಲ್ದ ಹತ್ತಕ್ಕಾಗವಲ್ದ.
ಹ್ಮ್
ನಿಮ್ಮ ಅಮ್ಮಾಗ ಇಲ್ಲಿ ಕುಸ್ತಿ ಆಗತ್ತ ನೋಡ್ದ, ಇಲ್ಲಿ ನೋಡಲ್ಲಿ. ಓ ಹ್ಮ್ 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 ಹತ್ರಿ ಮತ್ತೆ ಹತ್ರ. ಹ್ಮ್ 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 ಹೋದ್ರಿ ಅಂತೂ ಹತ್ಕೊಂತ ಒಂದ್ ಮೆಟ್ಲು ಅಷ್ಟ ಹತ್ತಿದ್ರಿ ಗುಂಡವ. ಹ್ಮ್ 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 ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಎದ್ದೆಟತಕಿ ಅಷ್ಟು ತಳಗಿದ್ದ ಅಷ್ಟು ಮೆಟ್ಲ ಹತ್ತಿ ಅಟ್ದಾಗೆಲ್ಲ ಫುಲ್ ಆಡಿ ಇಷ್ಟೋತನ ಟೆರೆಸ್ ಮ್ಯಾಗಿನ ಮೆಟ್ಲ ಹತ್ತಾಡ ಗುದ್ದಾಡಿ ಎರಡು ಮೆಟ್ಲ ಹತ್ತಿ.
ಹ್ಮ್
ಹಾ ಹ್ಮ್ ಶಿರ್ಕುಶು ಶಿರ್ಕುಶ್ ಮಾಡ್ತಿದ್ದು ಶಿರ್ಕುಶು.
ಹ್ಮ್ ಹಂಗ ಚಿಕ್ ಟಿಕ್ ಕುಕ್ ಕುಕ್
ಚಿನ್ನಿ ಆನ್ ಮಾಡಿದ್ರಿ ನೀವು? ಎಲ್ಲಿಂದ ಹೋಲ್ ಬಂದ್ರಿ? ಹಾ, ಒಲ್ಲಿಂದ ಹೋಲ್ ಬಂದ್ರಿ? ಆ ಬಂಗಾರ ಗುಂಡಿ ನೋಡಲ್ಲಿ. ಹಾ, ತೇಕಾಕತ್ತಾಳ. ಹಾ, ತೇಕಾಕತ್ತ ಮಾಡಕತ್ತ. ದನ್ನದ್ರೇನು? ಹಾ, ಕುಸ್ತಿ ಆಡಿದ್ರೇನು ಮೆಟ್ಟಲ್ ಜೋಡಿ? ಹಾ, ಮೆಟ್ಟಲ್ ಜೋಡಿ ಕುಸ್ತಿ ಆಡಿದ್ರಿ? ಹೌದಾ? ಸರಿಲ್ಲ ಸರಿಲ್ಲ, ಎಲ್ಲದರ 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 ಸರಿಲ್ಲ. ಕಟ್ಕೊಂಡು ಹಿಡಿದಿತ್ತಲ್ಲ ಲೇಖಿಗೆ, ನೋಡೇ ಇಲ್ಲ ಅಲ್ಲಿ ನೀವು ಇಷ್ಟು ದಿನ.
ಕೆಡಗಳು ಹಿಡಿತೈತೆ ಆಕಿಗೆ.
ಸರಿಲ್ಲ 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 ಸರಿಲ್ಲ. ಕಟ್ಕೊಂಡು ಹಿಡಿತೈತೆ ನಿಮಗೂ ಚಿನ್ನಿ. ಸರಿಲ್ಲ ಸರಿಲ್ಲ ಸರಿ. ನಾ ಹಂಗ ಮಾಡೋ ಹಂಗ ಮಾಡಿದ್ನೆ ಸರಿಲ್ಲ. ಆಕೆ ಆಕೆ ಚಂದಾಗಿ ಚಂದಾಗಿ ತಗೊಲೈತ ಇತ್ತಾಗೆ ತಗೋ ಮುಂದೆ. ಹ್ಮ್ ಚಿನ್ನಿ ಮನ್ವಿತಾ ಕೈ ಕಸ್ದಾಗೈತವಳು. ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ. ಹಂಗೆ ಹಂಗೆ ಒಳಗೆ ಹಾಕ್ಬೇಕು ಕೈ. ಕಟ್ಟ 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 ಕಟ್ಟ. ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ.
ಯವ್ವ.
ಕಟ್ಗಳು ಹಿಡಿತೈತಿ ಗುಂಡಾಗು, ಕಟ್ಗಳು ಹಿಡಿತೈತಿ. ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ.
ಹ್ಮ್ ಇಸ್ಕೋ ಇಸ್ಕೋ ಈಗ ಇಸ್ಕೋ
ಹ್ಞೂ ಎಸ್ಕರ್ರಿ, ಹಾಂ ಎಸ್ಕರ್ರಿ ಎಸ್ಕರ್ರಿ. ನಾನು ಪುನಃ ಕೈ ಹಾಕಲಕ್ಕಿ. ದೊಡ್ಡಮ್ಮನ ಪ್ರಾಪರ್ಟಿ ಅದ, ನಂದಲ್ಲ ಅಂತ ಆಕಿ. ಅಲ್ಸಿನಿ
ಇಸ್ಕೋ.
ದೊಡ್ಡಮ್ಮಂದದ, ನಂದಲ್ಲದ. ಹಿಡ್ಕೊ ಹಿಡ್ಕೊ. ಹೆಂಗ್ ಬಗ್ತಾ ಅಯ್ಯೋ ಕರ್ಕೊಂಡ್ ಮಾಡ್ತಂದ ಅವನು.
ಅಯ್ಯ, ಕರೆಕ್ಟಾಗಿ ಆಗಿಲ್ಲ.
ಬಾ ಸುಟ್ಟಿ ಅನ್ವಿತವನ್ನ.
ಹ್ಮ್ ತಗೋ.
ಅದ್ರಾಗ ಒಂದು ಸಾಸ್ ಇಲ್ಲ ಏನಿಲ್ಲ.
ಇದನ್ನ ಮಾಡ್ಯಾರ ಹೋಗಿದ್ವಿ ಇಬ್ರು.
ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ.
ನಿನ್ ಬಿಟ್ಟು ಎಲ್ಲ ತಿನ್ನಕತ್ತಿ ಚಿನ್ನಿ ನಾವು.
ನನ್ ಬಾಯಿಲ್ಲಪ್ಪ. ಹ್ಮ್ ಹ್ಮ್
ಹೆಂಗ್ ನೋಡ್ತಾವ ನೋಡು ಬಾಯ್. ಯವ್ವ ನನ್ ಬಿಟ್ಟು ಏನೋ ತಿನ್ನಕತ್ತಾರ ಇವ್ರು ಅಂತೇಳಿ.
ಚಿನ್ನಿ
ಮನ್ವಿತಾ ಮನ್ವಿತಾ, ಓ ನಿಮ್ಮ ಮಮ್ಮಿ ಪಚ್ಚೊಂದ್ ನೋಡಲ್ಲಿ. ಮನ್ವಿತಾ, ಹ್ಞೂ ಬರ್ರಿ, ಹ್ಞೂ ಬರ್ರಿ, ಹ್ಞೂ ಬರ್ರಿ, ಬಾ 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 ಬಾ. ಬಿಡು ಅರ್ವಿ, ನಂಗೆ ಬರಾಕತ್ತಾರ ಎಲ್ಲ.
ಹಸ್ಕೊಂಡ್ ಅಲ್ಲೇ ಹೋಗಿ
ಕಸ್ಬರ್ಗಿ ಕಸ್ಬರ್ಗಿ ತಗೊಂತಾಳಕಿ, ಕಸ್ಬರ್ಗಿ ಕಸ್ಬರ್ಗಿ ತಗೊಂಡ್ ಕಸ ಗುಡಿಸ್ತಾಳ. ಸರಿ ಬನ್ನಿ.
ಕಸ ಗುಡ್ಸಾಕ್ತಾರ ಕಾ.
ಹ್ಞೂ ಕಸ ಗುಡಿಸ್ತಾಳ ಈಗ ನಮ್ಮ ಚಿನ್ನಿ. ಹ್ಞೂ ಹ್ಞೂ ಸರಿ, ಇಲ್ಲ ಕಸ ಗುಡಿಸ್ತಾ ಸರಿ ರೀ. ಹ್ಞೂ ನಿಂದ ತಗೊಂಡ್ಬಡಿತಾಳಕಿ ಕಸಬರ್ಗಿ ತಗೊಂಡ್. ಚಿನ್ನಿ ಆನ್ ಮಾಡ್ತೀರಿ? ಹಾಂ ತಾತನ ಮನೆ ಕಸ ಗುಡಿಸ್ತೀರಿ? ಯವ್ವ ಸೋಫಾ ಹಿಡ್ಕೊಂಡು ಎದ್ದು ನಿಂತಲ್ಲ ಆಕಿ ನೋಡ್.
ಯವ್ವ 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 ಯವ್ವ, ಹೊಸ್ಕೈತಿ ಹಂಗ ದಡ್ಡೆ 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 ದಡ್ಡೆ. ಹಾ ಹಾ.
ಒಂದಿನ ಸೋಫಾ ಹಿಡ್ಕೊಂಡ್ ನಿಂದ್ರ ಕಾಲ್ ಜರ್ನಿ ಹೆಂಗಳಾಕತ್ ನೋಡು.
ಚಿನ್ನು,
ಯವ್ವ ಯವ್ವ ಯವ್ವ.
ಹೇಯ್, ಅಲ್ಲ ಹೊಂಟೈತಿದ, ಅಲ್ಲ ಹೊಂಟದೆ.
ಓಕೆನ ತಳಗ ಅಜ್ಜಿ ಹತ್ರ ಸೋಫಾ ಮ್ಯಾಗ ಹತ್ಬೇಕಂತಾಳ ಬೇ, ಯಾ ಹಿಡ್ಕೊಂಡ್ ಎದ್ ನಿಂತಾಳ, ಹತ್ತಕ್ಕಾಗಲ್ದಲ್ಲ ಅದಕ್ಕೆ ಹತ್ಲಕ್ಕಿ ಸ್ವಲ್ಪ ಕಾಲ್ ಜರಿತು, ಅದಕ್ಕೆ ಯವ್ವ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್. ಆಕಿ ಹಸ್ತತೇನ ಈಗ ಅದು.
ತಗೋ. ಹಾ ಬರ್ತೈತಿ ಇದು, ಬರ್ತೈತಿ ಬರ್ತೈತಿ ಇದು ಬರ್ತೈತಿ. ಹ್ಮ್ ಹ್ಮ್ ಅಂತ ಕಸ ಗುಡಿಸ್ರಿ. ಹ್ಮ್ ಕಸ ಗುಡಿಸ್ರಿ.
ಹ್ಮ್.
She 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 ಅದು ಶಿ ಬಾಯಿಗೆ ಇಟ್ಕೋಬಾರ್ದು. ಛೀ ಅವ ಛೀ ಅದು ಛೀ ಬಾಯಿಗೆ ಇಟ್ಕೋಬಾರ್ದ ಏನ? ಹ್ಞೂ ಛೀ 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 ಎಲ್ಲ ಬಾಯಿ ಇಟ್ಕೊಂಡದನ.
ಹ್ಞೂ ಹ್ಞೂ ಬಂದ್ಲು ಮತ್ತೆ ಸೋಫಾಕ್ ಬಂದ್ಲು, ಮತ್ತೆ ಸೋಫಾಕ್ ಬಂದ್ಲು ಎದ್ ನಿಂದ್ರಾಕ. ನಿನ್ನ ಬಾಯ್ನ ನೋಡ್ತಾಳ. ಏನ್ ಮಾಡ್ತಾಳ ನಿಮ್ಮ ಮಮ್ಮಿ? ಹಾಂ,
ಕಾ ಮಾಡಿ ತೋರ್ಸಕ್ಕಿಗೆ.
ಅಜ್ಜಿನ ಕರೆಕತ್ತಾನ.
ಕಾಲ್ ತೆಗಿ ನೀನು.
ಹ್ಞೂ
ಚಿನ್ನ ಓಯ್ ಬರ್ತೈತಿ ಇದು. ಅವ್ರ ಗುಂಡಕ್ಕ.
ಓಕೆನ ಅಜ್ಜಿ ಜೊತೆ. ಹ್ಞೂ ಬಾ, ಹ್ಞೂ ಬಾ, ಹ್ಞೂ ಬಾ, ಅಜ್ಜಿ ಹತ್ರ ಹೋಗಕತ್ತಿ ಬಾ, ಹ್ಞೂ ಬಾ.